ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಒಂದು ಒಳ್ಳೆ ನೋಟಿಫಿಕೇಷನ್ ಬಂದು ನಿಮ್ಮನ್ನು ತಲುಪುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ, ಓಕೆನಾ? ಇನ್ನು ಇವತ್ತಿನ ಡೇಟನ್ನು ನೀವು ಗಮನಿಸ್ಬೋದು, ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನದು, ಇವತ್ತಿನ ಇನ್ಫಾರ್ಮೇಷನ್ನು. ಓಕೆ, ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದ ತಕ್ಷಣ ನಮಗೆ ಒಂದು ಬ್ಲೂ ಪೆನ್ನು ಅಥವಾ ಬ್ಲ್ಯಾಕ್ ಪೆನ್ ಎರಡರಲ್ಲೂ ಕೂಡ ನಾವು ಎಕ್ಸಾಮ್ನ ಬರಿಬೋದಾಗಿತ್ತು. ಕೆಲವೊಂದಲ್ಲಿ ಮಾತ್ರ ಬ್ಲ್ಯಾಕ್ ಪೆನ್ನ ಯೂಸ್ ಮಾಡಿ ಅಂತಲೂ ಕೂಡ ಹೇಳ್ತಿದ್ರು, ಇಲ್ಲಾಂದರೆ ವ್ಯಾಲ್ಯೂಯೇಷನ್ ಮಾಡಲ್ಲ, ಈ ರೀತಿ ಎಲ್ಲ ನಾವು ಕೇಳ್ಪಟ್ಟಿದ್ದೀವಿ ಅಲ್ವಾ? ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ನೋಡಿ, ಕರ್ನಾಟಕ ಲೋಕಸೇವಾ ಆಯೋಗವು ಪ್ರಸ್ತುತ ನಡೆಸುತ್ತಿರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಭ್ಯರ್ಥಿಗಳಿಗೆ ಕಪ್ಪು ಬಾಲ್ ಪಾಯಿಂಟ್ ಪೆನ್ನಿನಿಂದ, ಓಕೆ, ಬ್ಲಾಕ್ ಬಾಲ್ ಪಾಯಿಂಟ್ ಪೆನ್ನಿನ ಪರೀಕ್ಷೆಗಳನ್ನು ಬರೆಯಲು ಸೂಚನೆಗಳನ್ನು ನೀಡಲಾಗಿರುತ್ತದೆ. ನೋಡಿ, ಸೂಚನಾ ಸದರಿ ಸೂಚನೆಗಳನ್ನು ಮಾರ್ಪಡಿಸಲಾಗಿದ್ದು ದಿನಾಂಕ ಹದಿನಾರು ಎರಡು, ಓಕೆನಾ, ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರನೇ ತಾರೀಕು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದೆ ಯಾವೆಲ್ಲ ಎಕ್ಸಾಮ್ ಬರ್ತವೋ ಅವೆಲ್ಲ ಎಕ್ಸಾಮ್ಗೆ ಆಯೋಗವು ನಡೆಸ್ತಕ್ಕಂತಹ ಮುಂದಿನ ಎಲ್ಲ ಪರೀಕ್ಷೆಗಳಲ್ಲಿ ಬರೆಯಲು ಕಪ್ಪು ಬಾಲ್ ಪೆನ್ ಬದಲು ಕಡ್ಡಾಯವಾಗಿ ನೀವೇನು ಮಾಡಬೇಕು, ಅಲ್ಲಿ ಅಂಡರ್ಲೈನು ಕೂಡ ಮಾಡಿದ್ದಾರೆ, ನೀಲಿ ಬಣ್ಣದ ಪಾಯಿಂಟ್ ಪೆನ್ಗಳನ್ನು ಮಾತ್ರ ಬಳಸತಕ್ಕದ್ದು ಎಂದು ಈ ಮೂಲಕ ಅಭ್ಯರ್ಥಿಗಳಿಗೆ ತಿಳಿಸಿದ್ದಾರೆ. ಸೊ ನೀವೇನಾದರೂ ಹಂಗಂದರೆ ನೀವು ಬ್ಲ್ಯಾಕ್ ಪೆನ್ನಲ್ಲಿ ಬರೆದ್ರೆ ಏನಾಗುತ್ತೆ ಅಂದರೆ ಅದು ವ್ಯಾಲಿಡ್ ಆಗಲ್ಲ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಏನು ಎಕ್ಸಾಮ್ ಬರುತ್ತೋ ಆ ಎಕ್ಸಾಮ್ಗಳಲ್ಲಿ ನೀವೇನು ಮಾಡಬೇಕು ಅಂದರೆ ನೀಲಿ ಬಣ್ಣದ ಬಾಲ್ ಪಾಯಿಂಟ್ ಪೆನ್ಗಳನ್ನ ಯೂಸ್ ಮಾಡಬೇಕು ಅಂತ ಸೊ ಹೇಳ್ತಾ ಇದ್ದಾರೆ. ಯೂಸ್ ಮಾಡಿ, ಓಕೆನಾ? ಎಕ್ಸಾಮ್ನು ಕೂಡ ಚೆನ್ನಾಗಿ ಮಾಡಿ.